ರಂಧ್ರದಲ್ಲಿ ಒಂದು ಬಾರಿ ದರ್ಬೆಯನ್ನು ಚುಚ್ಚುತ್ತಾರೆ, ಅದು ಶುಕ್ರಾಚಾರ್ಯ ಬಲಗಣ್ಣಿಗೆ ತಾಟುತ್ತೆ, ಬಲಗಣ್ಣು ಅವಾಗೆ ಭಿನ್ನವಾಗುತ್ತೆ. ಆಗ್ಲಿಂದ ಶುಕ್ರಾಚಾರ್ಯರು ಒಕ್ಕಣ್ಣು ಶುಕ್ರಾಚಾರ್ಯ ಅಂತ ಅವರಿಗೆ ಬಿರುದು ಬರುತ್ತೆ. ಪ್ರತಿ ಅವತಾರದಲ್ಲೂ ಮಹಾವಿಷ್ಣು, ಮತ್ಸ್ಯ, ಕೂರ್ಮ, ವರಹ, Vamana, ಪರಶುರಾಮ ಈ ಎಲ್ಲವೂ ಅವತಾರವನ್ನು ನೋಡಿರ್ತೀವಲ್ಲ, ಅದರಲ್ಲಿ ವಿಶೇಷವಾದಂಥ ಅವತಾರ ವಾಮನನ ಅವತಾರ. ಈ Vamana ಅವತಾರವನ್ನ ನೀವು ಶತ್ರುಗಳು ಶಮನವಾಗ್ತಾರೆ. ಶತ್ರುಗಳ ಶಮನ ಮಾಡುವಂತಹ ಶುಭ ದಿನ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ಉಪಾಸನೆಯ ದಿನ, ಕಾರ್ತೀಕ ಮಾಸದ ಅಮಾವಾಸ್ಯೆಯ ಆರಂಭ. ಮತ್ತೆ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಈ ನರಕ ಚತುರ್ದಶಿಯನ್ನ ನಾವು ಕೇಳಿದ್ವಲ್ಲ, ಈ Balipadyami ಅಂತ ಅಂದ್ರೆ ಏನು ಅಂತ ಅಂದ್ರೆ ನಾವು ನೋಡಿ ಗೊತ್ತಾಗತ್ತೆ. ಈ Bali Chakravarthy ಇರ್ತಾರಲ್ಲ, ಈ Bali Chakravarthy ಎನ್ನುವಂತಹ ದೈತ್ಯ ಕುಲದಲ್ಲಿರುವಂತಹ ರಾಕ್ಷಸ, ಅದ ಸದಾಕಾಲ ಧರ್ಮ ನ್ಯಾಯ ನೀತಿಯಲ್ಲಿದ್ದಂತಹ Bali ಮಹಾರಾಜ ಯಜ್ಞಗಳನ್ನ ಮಾಡ್ತಿರ್ತಾನೆ. ಏನು ಯಜ್ಞ ಅಂತ ಅಂದ್ರೆ ಅವನು ಅವನು ಗುರುಗಳಾದಂತಹ ಶುಕ್ರಾಚಾರ್ಯರು ಅವನಿಗೆ ಗುರುಗಳಾಗಿರ್ತಾರೆ. ಅವರ ಧ್ಯೇಯ ಏನು ಅಂತ ಅಂದ್ರೆ ಈ ಇಂದ್ರ ಪದವಿ ಇಂದ್ರ ಪದವಿಯನ್ನು ಪಡಿಬೇಕು. ದೇವಲೋಕದ ರಾಜನಾದಂಥವನು ಯಾರು? ಇಂದ್ರದೇವ. ಇಡೀ ದೇವ ಸಮುದಾಯಕ್ಕೆ, ಇಡೀ ದೇವಲೋಕಕ್ಕೆ ರಾಜನಾದಂಥವನು ಯಾರು? ಇಂದ್ರದೇವ. ಇಂದ್ರ ಪದವಿಯನ್ನು ಪಡ್ಕೊಂಡಾಗ ಎಲ್ಲ ದೇವಾನು ದೇವತೆಗಳು ಅವನ ಅಧೀನಕ್ಕೆ ಬರ್ತಾರೆ, ಅವನ ಆಜ್ಞಾಧಾರಕನಾಗಿರ್ತಾರೆ. ಆ ಪದವಿಯನ್ನು ಪಡಿಬೇಕು, ಏನಾದರೂ ಮಾಡಿ ದೈತ್ಯರಿಗೆ ರಾಕ್ಷಸರಿಗೆ ಪದವಿಯನ್ನು ಕೊಡಿಸ್ಬೇಕು ಅಂತ ಹಠಕ್ಕೆ ಬಿದ್ದಂತಹ ಶುಕ್ರಾಚಾರ್ಯರು Bali Chakravarthy ಯಿಂದ ಯಜ್ಞವನ್ನು ಮಾಡಿಸ್ತಾರೆ. ಎಷ್ಟು ಯಜ್ಞಗಳು ಅಂತ ಅಂದ್ರೆ ನೂರ ಒಂದು ಯಜ್ಞಗಳನ್ನು ಮಾಡಿಸ್ತಾರೆ. ನೂರು ಯಜ್ಞಗಳು ಸಕ್ಸಸ್ ಆಗುತ್ತೆ. ನೂರು ಯಜ್ಞಗಳು ಸಕ್ಸಸ್ ಆದಾಗ ಇನ್ನು ಕೇವಲ ಒಂದು ಯಜ್ಞವನ್ನು ಮಾಡಿದ್ರೆ ಅವನಿಗೆ ಅವನಿಗೆ ದೈವ ರೂಪ ಬರ್ತದೆ. ಅನಂತರದಲ್ಲಿ ಅವನು ಇಡೀ ವಿಶ್ವದಲ್ಲಿ ಅವನನ್ನು ಸೋಲಿಸುವಂತ ಯಾವ ಶಕ್ತಿಯೂ ಅವನ ಮುಂದೆ ನಿಲ್ಲೋದಿಲ್ಲ. ಅಂತ ಪರಾಕ್ರಮಶಾಲಿ ಆ ಯಜ್ಞದಿಂದ ಅವನಿಗೆ ಸಿಗುತ್ತೆ. ದಯಪಾಲಿಸುವಂತಹ ದಿನಗಳು ಹತ್ತಿರದಲ್ಲಿರುತ್ತೆ. ಇದೆಲ್ಲವನ್ನು ಅರಿತಂತಹ ಮಹಾವಿಷ್ಣು ಏನ್ ಮಾಡ್ತಾರೆ, ಅಲ್ಲಿ Vamana ಅವತಾರವನ್ನು ತಾಳ್ತಾರೆ. Vamana ಅವತಾರವಾಗಿ ಬಂದಂತಹ, Vamana ಅಂತಂದ್ರೆ ಒಬ್ಬ ಕೇವಲ ತುಂಬ ಗಿಡ್ಡದಾದಂತಹ ಒಬ್ಬ ಬ್ರಾಹ್ಮಣನ ಅವತಾರವನ್ನು ತಾಳದಂತಹ ಮಹಾವಿಷ್ಣು ನೇರವಾಗಿ Bali Chakravarthy ಯ ಆಸ್ಥಾನಕ್ಕೆ ಬರ್ತಾರೆ. ಅತ್ಯಂತ ಅತ್ಯಂತ ಸುಂದರವಾಗಿ ಅತ್ಯಂತ ತೇಜೋಮಯವಾಗಿ ಕಂಗೊಳಿಸಿರುವಂತಹ ಈ ಬ್ರಾಹ್ಮಣ ಒಟುವನ್ನ ಕಂಡಂತಹ Bali Chakravarthy, ಯಾವುದೋ ಮಹಾಪುರುಷರು ಇವರು, ಹಿಮಾಲಯದಿಂದಲೋ ದೈವಲೋಕದಿಂದಲೋ ಎಲ್ಲೋ ಬರ್ತಾ ಇದ್ದಾರಲ್ಲ ಅಂತ ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವನಿಗೆ ನಮಸ್ಕಾರವನ್ನು ಮಾಡಿ ಸ್ಮರಣೆಯನ್ನ ಮಾಡ್ತಾರೆ. ಅವ್ರಿಗೊಂದು ಪೀಠವನ್ನು ಕೊಡ್ತಾರೆ, ಕುಳ್ಳಿರಿಸಿ ಅವರ ಉಪಚಾರಗಳನ್ನು ಮಾಡ್ತಾರೆ Bali Chakravarthy. ಅನಂತರದಲ್ಲಿ Bali Chakravarthy ಯ ಕ್ಷೇಮಾಚಾರಗಳನ್ನು ವಿಚಾರಿಸಿದಾಗ ಈ ಬರಲು ಕಾರಣವೇನಂತ ಕೇಳಿದಾಗ Vamana ಮೂರ್ತಿಯಾದಂಥ ಮಹಾವಿಷ್ಣು ಹೇಳ್ತಾರೆ, Bali Chakravarthy, ನಿನ್ನ ಆಸ್ಥಾನದಲ್ಲಿ ಕೇಳಿದಂತಹ ಭಕ್ತರಿಗೆ ಕೇಳಿ ಕೇಳಿದಂಥ ವರವನ್ನ ಕೊಡ್ತೀಯಂತಲ್ಲ, ಅದು ನನಗೆ ಗೊತ್ತಾಯ್ತು, ನಾನು ನಿನ್ನ ಹತ್ರ ಏನಾದರೂ ವರವನ್ನ ಬೇಡಲಿಕ್ಕೆ ಬಂದಿದ್ದೇನೆ.
ನಿನ್ನಿಂದ ನನ್ನ ದಾನವನ್ನು ಪಡೀಲಿಕ್ಕೆ ಬಂದಿದ್ದೇನೆ ಅಂತ ಕೇಳಿದಾಗ ಅಲ್ಲಿ ಶುಕ್ರಾಚಾರ್ಯರು Bali Chakravarthy ಬಗ್ಗೆ ತಿರುಗಿ ನೋಡಿ ಹೇಳ್ತಾರೆ, Bali Chakravarthy, ಇವನನ್ನು ನೋಡಿದ್ರೆ ಸಾಮಾನ್ಯ ಬ್ರಾಹ್ಮಣ ರೂಪದಲ್ಲಿರುವಂಥವನು ಸಾಮಾನ್ಯನಲ್ಲ, ಇವನು ಯಾರೋ ಬೇರೆ ವೇಷವನ್ನು ಧರಿಸ್ಕೊಂಡು ಬಂದಿರುವಂಥ ಮಹಾವಿಷ್ಣುವೇ ಆಗಿರ್ಬೋದು, ನೀನು ವರವನ್ನು ಕೊಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸುವಂತ ಅವನಿಗೆ ಹೇಳ್ತಾರೆ ಶುಕ್ರಾಚಾರ್ಯರು. Bali Chakravarthy ಎಂದೂ ಸಹ ಮಾತನ್ನ ತಪ್ಪದೇ ಇರುವಂತಹ, ಧರ್ಮದಲ್ಲಿ ಸದಾಕಾಲ ಇದ್ದಂತಹ Bali Chakravarthy, ಇಲ್ಲ, ನಿಮಗೇನು ವರವನ್ನು ಬೇಕು ಕೇಳಿ, ನಾನು ಅದನ್ನು ಕೊಡ್ತೇನೆ ಅಂತ ಕೇಳಿದಾಗ Bali Chakravarthy ಕೇಳಿ ಹೇಳಿದಾಗ Vamana ಮೂರ್ತಿಯಾದಂತಹ ಮಹಾವಿಷ್ಣು, ಕೇವಲ ನೀನೇನು ನನಗೆ ಕೊಡಬೇಡಪ್ಪ, ನಾನು ಹೆಜ್ಜೆ ಇಡುವಂತಹ ಮೂರು ಹೆಜ್ಜೆ ಇಡುವಂತಹ ಭೂಮಿಯನ್ನ ಕೊಡು ನನಗೆ, ನನ್ನ ಮೂರು ಪಾದಗಳನ್ನಿಡುವಂತಹ ಮೂರು ಹೆಜ್ಜೆಗಳನ್ನಿಡುವಂತಹ ಭೂಮಿಯನ್ನು ನೀನು ನನಗೆ ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ದಾನವನ್ನು ಕೊಡಬೇಕಾದ್ರೆ ನೀನು ಅದಕ್ಕೆ ಅರ್ಘ್ಯವನ್ನು ಕೊಡಬೇಕು. ನಾನು ದಾನವನ್ನು ಕೊಡ್ತೇನೆ ಅಂತ ನೀನು ಪ್ರಮಾಣವನ್ನು ಮಾಡಬೇಕು. ಅರ್ಘ್ಯ ಅರ್ಘ್ಯದ ರೂಪದಲ್ಲಿ ಕಮಂಡದಲ್ಲಿ ಕಮಂಡದಲ್ಲಿ ತುಳಸಿ ಎಲೆಯನ್ನು ಇಟ್ಕೊಂಡು ಜಲದಿಂದ ಜಲದ ಮುಖಾಂತರದಲ್ಲಿ ನೀನು ನೀನು ಇದಕ್ಕೆ ಪ್ರಮಾಣವನ್ನು ಮಾಡಬೇಕು ಅಂತ ಹೇಳಿದಾಗ, ಯಾಕೆ ನೀನು ಮೋ ನೀನು ಸುಳ್ಳು ಹೇಳ್ಬಿಟ್ರೆ, ಯಾಕೆ ನೀನು ದೈತ್ಯ, ನೀನು ಸುಳ್ಳು ಹೇಳಿದ್ರೆ ನಾನು ಕೊಡೋದಿಲ್ಲ ಅಂತಂದ್ರೆ ಅವತ್ತು ಆಮೇಲೆ ಅದರಿಂದ ನೀನು ಇದಕ್ಕೆ ಪ್ರಮಾಣವನ್ನು ಮಾಡು ಅಂತ ಹೇಳ್ತಾರೆ. ಅನಂತರದಲ್ಲಿ ಕಮಂಡಲವನ್ನು ತೆಗೆದುಕೊಂಡು ಕಮಲದಲ್ಲಿ ತುಳಸಿ ದಳವನ್ನು ಹಾಕಿ ಅಲ್ಲಿ Bali Chakravarthy ಅವರಿಗೆ ಪ್ರಮಾಣವನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಆದರೆ ಶುಕ್ರಾಚಾರ್ಯರು ಒಂದು ಜೇನಿನ ಹುಳುವಿನ ರೂಪವನ್ನು ತಾಳದಂತಹ ಶುಕ್ರಾಚಾರ್ಯರು ಆ ಕಮಂಡಲದ ಕಮಂಡಲದ ಆ ನೀರು ಬರುವಂತಹ ಜಾಗದಲ್ಲಿ ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟು ಕೊನೆಗೆ ಹಾಕಿದ್ರೆ ಕಮಂಡಲದಲ್ಲಿ ನೀರು ಹಾಕಿದ್ರೆ ನೀರೇ ಬಾರದ ರೀತಿಯಲ್ಲಿ ಆಗ್ಬಿಡುತ್ತೆ. ಆಗ ನೋಡ್ತಾರೆ ನೀರೇ ಬರ್ತಾ ಇಲ್ಲ. ಅವ್ರು ಪ್ರಮಾಣವನ್ನು ಮಾಡಬೇಕು ಅಂತಂದ್ರೆ ನೀರು ಬರ್ತಿಲ್ಲ. ತುಳಸಿ ದಳ ನೀರು ಬಂದ್ರೇನೆ ಸಹ ತಾನೆ ಪ್ರಮಾಣ ಮಾಡ್ಲಿಕ್ಕೆ ಆಗೋದು, ದಾನ ಕೊಡ್ಲಿಕ್ಕೆ ಸಾಧ್ಯವಾಗೋದು, ಆಗೋದಿಲ್ಲ. ಆಗ Vamana ಮೂರ್ತಿಯಲ್ಲಿರುವಂತಹ ಮಹಾವಿಷ್ಣು ಏನ್ ಮಾಡ್ತಾರೆ, ಅದು ಕೊಡಿ, ಕಮಂಡಲವನ್ನು ಕೊಡಿ, ಸರಿಯಾಗತ್ತೆ, ಏನಕ್ಕೆ ನೀರು ಬರ್ತಿಲ್ಲ ಅಂತ ನೋಡಿ ಒಂದು ದರ್ಬೆಯನ್ನು ತೆಗೆದುಕೊಂಡು ಆ ರಂಧ್ರದಲ್ಲಿ ಒಂದು ಬಾರಿ ದರ್ಬೆಯನ್ನು ಚುಚ್ಚುತ್ತಾರೆ. ಅದು ಶುಕ್ರಾಚಾರ್ಯ ಬಲಗಣ್ಣಿಗೆ ತಾಟತ್ತೆ, ಬಲಗಣ್ಣು ಅವಾಗೆ ಭಿನ್ನವಾಗತ್ತೆ. ಆಗ್ಲಿಂದ ಶುಕ್ರಾಚಾರ್ಯರು ಒಕ್ಕಣ್ಣು ಶುಕ್ರಾಚಾರ್ಯ ಅಂತ ಅವರಿಗೆ ಬಿರುದು ಬರುತ್ತೆ. ಅಲ್ಲಿ ಒಕ್ಕಣ್ಣಾಗತ್ತಾರೆ, ಒಂದು ಕಣ್ಣು ಕಳ್ಕೊಳ್ತಾರೆ. ಅನಂತರದಲ್ಲಿ ಅಲ್ಲಿಂದ ಪಲಾಯನವನ್ನು ಮಾಡ್ತಾರೆ ಶುಕ್ರಾಚಾರ್ಯರು. ಅನಂತರದಲ್ಲಿ ಮಹಾವಿಷ್ಣು ದಾನವನ್ನು ಪಡಿತಾನೆ. ದಾನವನ್ನಾದ್ಮೇಲೆ ಪ್ರಮಾಣವನ್ನು ಪಡೆದ ನಂತರ ಈ ಮಹಾವಿಷ್ಣು Bali Chakravarthy ಯ ಮುಂದೆ ತ್ರಿವಿಕ್ರಮನಾಗಿ ಬೆಳೀತಾರೆ, ಭೂಮಿಯಿಂದ ಆಕಾಶದೆತ್ತರಕ್ಕೆ ಬೆಳೀತಾರೆ. ಕೇವಲ Vamana ಮೂರ್ತಿಯ ರೂಪದಲ್ಲಿದ್ದಂತಹ ಮಹಾವಿಷ್ಣು ತ್ರಿವಿಕ್ರಮನಾಗಿ ಬೆಳೀತಾರೆ. ಅಲ್ಲಿ ಮಹಾ Bali Chakravarthy ಆಲೆ ಪ್ರಮಾಣವನ್ನು ಮಾಡಿದ್ದಾನೆ, ಭೂಮಿಯನ್ನು ಕೊಡ್ತೀನಿ ಅಂತ. ಒಂದು ಹೆಜ್ಜೆಯನ್ನು ಇಡ್ತಾರೆ, ಭೂಮಿಯನ್ನೇ ಆವರಿಸ್ಕೊಳ್ಳುತ್ತೆ ಒಂದು ಪಾದ. ಇನ್ನೊಂದು ಹೆಜ್ಜೆಯನ್ನು ತೆಗೆದಿಡ್ತಾರೆ, ಆಕಾಶಕ್ಕೆ ಇಡ್ತಾರೆ, ಆಕಾಶವನ್ನೇ ವ್ಯಾಪಿಸ್ಕೊಳ್ಳುತ್ತೆ ಒಂದು ಪಾದ. ಮೂರನೇ ಹೆಜ್ಜೆ ಇಡಲಿಕ್ಕೆ ಜಾಗನೇ ಸಿಗೋದಿಲ್ಲ ವಿಶ್ವದಲ್ಲಿ. ಆಗ Bali Chakravarthy ಗೆ ಅರ್ಥವಾಯಿತು, ಆಯ್ತು, ನಾನು ಮಾತನ್ನ ತಪ್ಪೋದಿಲ್ಲ ಸ್ವಾಮಿ, ನಾನು ನನ್ನ ತಲೆಯ ಮೇಲೆ, ನನ್ನ ಶಿರಸ್ಸಿನ ಮೇಲೆ ನಿಮ್ಮ ಪಾದವನ್ನು ಇಡಿ ಅಂತ ಹೇಳ್ತಾರೆ. ಆಗ ಅವನು ಹಿಡಿದಕ್ಕಿಂತ ಮುಂಚೆಲೂ ಸಹ ಅವನೊಂದು ವರವನ್ನು ಕೇಳ್ಕೊಳ್ತಾನೆ. ಎಲ್ಲಿ ಸ್ವಾಮಿ, ನನಗೆ ನನ್ನ ನನ್ನ ನೀನು ಸದಾಕಾಲ ನಿನ್ನ ಸ್ಮರಣೆಯನ್ನು ಮಾಡಬೇಕಲ್ಲ, ನಿನ್ನ ಮುಕ್ತಿಯನ್ನು ಕೊಡ್ತಾ ಇದೀಯಾ, ನೀನು ಯಾವಾಗ ನಿನ್ನ ಸ್ಮರಣೆಯನ್ನು ಮಾಡೋದು, ನಿನ್ನ ಸ್ಮರಣೆ ಮಾಡಲಿಕ್ಕೆ ನನಗೊಂದು ಅವಕಾಶ ಬೇಕಲ್ಲ ಅಂತ ಕೇಳಿದಾಗ ಆಗ ಮಹಾವಿಷ್ಣು ಹೇಳ್ತಾರೆ, ಕಾರ್ತೀಕ ಮಾಸದ ಉದಯದ ದಿನ ಅಂದರೆ ಅಮಾವಾಸ್ಯೆಯ ದಿನದಂದು ದೀಪಾವಳಿಯ ಹಬ್ಬ, ಅಂದರೆ ಅದಕ್ಕೆ Bali Chakravarthy ಯ ದಿನವೇ ಅಂದು ಅದಕ್ಕೊಂದು ವಿಶೇಷವಾದಂಥ ದಿನ ಬರುತ್ತೆ. ಆ ದಿನ ಜನಗಳೆಲ್ಲರೂ ಸಹ ನಿನ್ನ ಧರ್ಮ ನಿಷ್ಠೆಯನ್ನು ಕೊಂಡಾಡ್ತಾರೆ, ನನ್ನ ಮೂರ್ತಿಯನ್ನು ನೀವು ಪೂಜೆಯನ್ನು ಮಾಡ್ತಾರೆ. ಆ ದಿನ ನಿನಗೆ ವಿಶೇಷವಾದಂಥ ದರ್ಶನವನ್ನು ನಾನು ನಿನಗೆ ಕೊಡ್ತೇನೆ. ಆ ದಿನವೇ ಕಾರ್ತೀಕ ಮಾಸದ Balipadyami ಯ ದಿನ. ಈ ದಿನ Bali Chakravarthy ಗೆ ಮಹಾವಿಷ್ಣುವಿನ ದಿವ್ಯ ದರ್ಶನವಾಗುತ್ತೆ. ನಮಗೆ ದುಷ್ಟ ಸಂಹಾರವಾದಂತಹ ದಿನ ಅಂತ ನಮಗೆ ಅರ್ಥವಾಗುತ್ತೆ. Bali Chakravarthy ಅವತಾರವನ್ನು ತಾಳಿದಂತಹ ಶುಭ ದಿನ ಅಂತ ನಮಗೆ ಗೊತ್ತಾಗುತ್ತೆ. ಕೆಟ್ಟದ್ದೆಲ್ಲವೂ ಹೋಗಲಾಡಿಸುವಂತಹ ದಿನ ಈ ದಿನ ಆಗಿರುತ್ತೆ. ಆದ್ದರಿಂದ ತಾವೆಲ್ಲರೂ ಸಹ ಈ ದಿನ ಮಹಾವಿಷ್ಣುವಿನ ಪ್ರತಿಯೊಂದು ಮೂರ್ತಿ ಅವತಾರದಲ್ಲಿರುವಂತಹ ಪ್ರತಿ ಅವತಾರದಲ್ಲೂ ಮಹಾವಿಷ್ಣು, ಮತ್ಸ್ಯ, ಕೂರ್ಮ, ವರಹ, Vamana, ಪರಶುರಾಮ ಈ ಎಲ್ಲವೂ ಅವತಾರವನ್ನು ನೋಡಿರ್ತೀವಲ್ಲ, ಅದರಲ್ಲಿ ವಿಶೇಷವಾದಂಥ ಅವತಾರದವನ್ನು ತಾಳಿದಂಥ ಮಹಾವಿಷ್ಣು Bali Chakravarthy ಸಂಹಾರವನ್ನು ಮಾಡಲಿಕ್ಕೆ ಜನಿಸಿದ ಜನನವನ್ನು ತಾಳಿದಂತಹ ಅವತಾರವನ್ನು ತಾಳಿದಂತಹ ಮಹಾವಿಷ್ಣು Vamana ನ ಅವತಾರ. ಈ Vamana ಅವತಾರವನ್ನು ನೀವೆಲ್ಲರೂ ಕೇಳಿದಿರಲ್ಲ, ನೀವೆಲ್ಲರೂ ಸಹ ಮಹಾವಿಷ್ಣು ಉಪಾಸನೆಯನ್ನು ಮಾಡಿ ವಿಶೇಷವಾಗಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಶತ್ರುಗಳು ಸಹ ಇದೇ ತೀರ ನಾಶವಾಗಲಿ ಅಂತ ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಶುಭ ದಿನ ಇದು. Bali Chakravarthy ಯ ಅಮಾವಾಸ್ಯೆಯ ಶುಭ ದಿನ. ಇದನ್ನು ಮಹಾಲಕ್ಷ್ಮಿ ಪೂಜೆ ಮಾಡಿದಾಗ ಹೆಂಗೆ ಮಹಾಲಕ್ಷ್ಮಿ ವರವನ್ನ ನಮಗೆ ಅಷ್ಟೈಶ್ವರ್ಯವನ್ನು ದಯಪಾಲಿಸ್ತಾಳೋ ಹಂಗೆ ಮಹಾವಿಷ್ಣು Bali Chakravarthy ಯ ಮಹಾವಿಷ್ಣು ಉಪಾಸನೆಯಿಂದ, Vamana ರೂಪದಲ್ಲಿರುವಂಥ ಮಹಾವಿಷ್ಣು ಉಪಾಸನೆಯಿಂದ ಶತ್ರುಗಳು ಶಮನವಾಗ್ತಾರೆ. ಶತ್ರುಗಳ ಶಮನ ಮಾಡುವಂತಹ ಶುಭ ದಿನ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ಉಪಾಸನೆಯ ದಿನ, ಕಾರ್ತೀಕ ಮಾಸದ ಅಮಾವಾಸ್ಯೆಯ ಆರಂಭದ ದಿನ ಅಂತ ಹೇಳ್ಬೋದು. ನಮಸ್ಕಾರ.